ಎಂಥ ಘೋರ ದುರಂತ ಇದು ನೋಡಿ. ಆ ನದಿ ಚಿಲಿಯಾರ್ ನದಿ. ಮಧ್ಯರಾತ್ರಿ ಎರಡು ಗಂಟೆಗೆ ದೊಡ್ಡ ಭೂಕುಸಿತ ಉಂಟಾಗತ್ತೆ ನೋಡಿ. ಶಿರೂರಲ್ಲಿ ಭೂಕುಸಿತ ಉಂಟಾಯ್ತಲ್ಲ, ಅದು ಬೇರೆ. ಅಲ್ಲಿ ಗಂಗಾವಳಿ ನೋಡಿ, ಅಲ್ಲಿ ಗಂಗಾವಳಿ ನದಿ ಒಂದು ಕಡೆ ಹರಿತಾ ಇತ್ತು, ಇಲ್ಲಿ ಬೆಟ್ಟ ಇತ್ತು, ಗುಡ್ಡ ಇತ್ತು, ನಡುವಲ್ಲಿ ಒಂದು ರೋಡ್ ಇತ್ತು. ಕುಸಿಯಿತು, ರೋಡಲ್ಲಿದ್ದಂತಹ ವಾಹನಗಳು, ಅಂಗಡಿ ಎಲ್ಲ ಕೂಡ ಗಂಗಾವಳಿ ನದಿಗೆ ಹೋಯ್ತು. ಇಲ್ಲಿ ಚೆಲಿಯಾರ್ ನದಿ ಇದೆ, ಆ ನದಿಗೆ ಅದರ ಉಗಮ ಸ್ಥಾನವೇ ಈ ಬೆಟ್ಟ. ಅರ್ಥ ಆಯ್ತಲ್ಲ, ಅದರ ಉಗಮ ಸ್ಥಾನವೇ ಈ ಬೆಟ್ಟ. ನೀರು ಉಗಮ ಆಗ್ತಾ ಇದೆಯಲ್ಲ ಆ ಜಾಗ ಮಳೆ ಆಗ್ತಾ ಇದೆ, ನೂರ ಮೂವತ್ತೇಳು ಎಮ್ ಎಂ ಮಳೆ ಆಗ್ತಾ ಇದೆ. ನೀರು ಹರಿಬೇಕಿತ್ತು, ನೀರು ಹರಿಯುವ ಜೊತೆಗೆ ಬೆಟ್ಟ ಕೂಡ ಜಾರ್ಬಿಡ್ತು. ಬೆಟ್ಟ ಜಾರೋದಂದ್ರೇನು? ಕಲ್ಲು ಬಂಡೆ ಎಲ್ಲ ಇರುವಂಥ ಬೆಟ್ಟ, ಮಿದು ಬೆಟ್ಟ ಕೂಡ ಅಲ್ಲ, ಮರ ಗಿಡ ಎಲ್ಲ ದಾಡ್ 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 ಎಲ್ಲ ಜಾರ್ದಾಗ ಏನಾಯಿತು, ಬೆಟ್ಟ ಜಾರಿದ ತಕ್ಷಣ ನೀರಿಗೆ ಹೋಗೋದಕ್ಕೆ ಜಾಗ ಇಲ್ಲ. ಇಪ್ಪತ್ತು ಅಡಿಯಷ್ಟು ನೀರು ಬಂದಿದೆ, ಇಪ್ಪತ್ತು ಅಡಿಯ ಅಗಲ ಆ ಕಡೆ ಈ ಕಡೆ ಹೋಗಿದೆ. ನದಿ ಟರ್ನಿಂಗ್ ಮಾಡ್ತು ನೋಡಿ. ನಿಮಗೆ ಶಿರೂರಲ್ಲಿ ಬೆಟ್ಟ ಕುಸಿದಾಗ ವೆಹಿಕಲ್ಗಳು ಬ್ಲಾಕ್ ಆಯ್ತಷ್ಟೆ, ನಾಳೆ ಹೋಗ್ಬೋದು, ನಾಡಿದ್ದು ಹೋಗ್ಬೋದು, ಅಥವಾ ವಾಪಸ್ ಹೋಗ್ಬೋದು. ಇಲ್ಲಿ ಬೆಟ್ಟ ಅಡ್ಡ ಬ್ಲಾಕ್ ಆದಾಗ ನೀರು ಬ್ಲಾಕ್ ಆಯಿತು. ನೀರು ಬ್ಲಾಕ್ ಆಗಿದ್ದು ಅಲ್ಲೇ ನಿಲ್ಲಲ್ಲ, ನೀರೇನು ಮಾಡ್ತು, ಟರ್ನಿಂಗ್ ತಗೊಳ್ತು. ಅಲ್ಲಿ ನಾನ್ನೂರು ಐನೂರು ಮನೆ ಇತ್ತು, ಈಗ ನಲವತ್ತೈದು ಮನೆ ಇದೆ. ಒಂದನೇ ಭೂಕುಸಿತ ಮಧ್ಯರಾತ್ರಿ ಎರಡು ಗಂಟೆಗೆ ಆಗತ್ತೆ. ಎಲ್ಲರೂ ನಿದ್ದೆಯಲ್ಲೇ ಶವ ಆಗಿಬಿಡ್ತಾರೆ. ಮತ್ತೊಂದು, ಎಲ್ಲರೂ ಎದ್ದು ಆ ಕಡೆ ಈ ಕಡೆ ಓಡಾಡಿದಾಗ ಏನೋ ಅಷ್ಟು ದೊಡ್ಡ ಭೂಕುಸಿತ ಆಗಿ ಒಂದು ಎರಡು ಗಂಟೆಯಲ್ಲಿ ಮತ್ತೊಂದು ಭೂಕುಸಿತ. ಮುಂಜಾನೆ ನಾಲ್ಕು ಹತ್ತರ ಸುಮಾರಿಗೆ ಎರಡನೇ ಭೂಕುಸಿತ ಉಂಟಾಗತ್ತೆ. ಮುಂಡಕ್ಕಾಯಿನಲ್ಲಿ ಸುಮಾರು ನಾನ್ನೂರರಿಂದ ಐನೂರು ಮನೆಗಳಿದ್ದವು. ನಾನ್ನೂರಿಂದ ಐನೂರು ಮನೆಗಳು ಅಂತಂದರೆ ಒಂದು ಮನೆಯಲ್ಲಿ ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ಇದ್ದರೂ ಕೂಡ ಹತ್ತಿರ ಹತ್ತಿರ ಎರಡು ಸಾವಿರ ಜನ. ಈಗ ಅಲ್ಲಿ ಎಷ್ಟು ಮನೆ ಇದೆ ಗೊತ್ತಾ? ನಲವತ್ತರಿಂದ ನಲವತ್ತೈದು, ನೈಂಟಿ ಪರ್ಸೆಂಟ್ ಹೋಗಿದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾ ಇದೆ. ಇಲ್ಲಿವರೆಗೆ ಇನ್ನೂರ ನಲವತ್ತೆರಡು, ಇನ್ನೂರಕ್ಕೂ ಅಲ್ಲ ನೋಡಿ, ನಾವು ಇನ್ನೂರು ಅಂತ ಹಾಕಿದ್ದೀವಿ, ಇಷ್ಟೊತ್ತಲ್ಲೇ ನಲವತ್ತೆರಡು ಜಾಸ್ತಿ ಆಗಿದೆ ಶವ, ಇನ್ನೂರ ನಲವತ್ತೆರಡು. ನೂರಕ್ಕೂ ಹೆಚ್ಚು ಮೃತದೇಹವನ್ನು ಗುರುತು ಮಾಡಲಾಗಿದೆ. ಗೊತ್ತಾಗ್ತಾ ಇಲ್ಲ ಯಾರ್ಯಾರು ಅಂತ. ಕೆಲವರಿಗೆ ಕೈ ಇಲ್ಲ, ಕಾಲಿಲ್ಲ, ಮುಖ ಇಲ್ಲ, ಜಜ್ಜೋಗಿದೆ, ತುಂಡಾಗಿದೆ. ಭಗವಂತ, ಒಂದು ಎಂಬತ್ತಕ್ಕೂ ಹೆಚ್ಚು ಶವಗಳನ್ನು ತಮ್ಮ ತಮ್ಮ ಕುಟುಂಬಗಳಿಗೆ ಹಸ್ತಾಂತರ ಮಾಡಿದ್ದಾರೆ. ಆದರೆ ನೀರೇ ನೀರು, ಅಂತ್ಯಕ್ರಿಯೆ ಮಾಡೋದಕ್ಕೆ ಜಾಗ ಇಲ್ಲ.
ಅಂತ್ಯಕ್ರಿಯೆ ಮಾಡೋದಕ್ಕೆ ಜಾಗ ಇಲ್ಲ. ಚಾಲಿಯಾರ್ ನದಿಯಲ್ಲಿ ಯಾರ್ದೋ ತಲೆ ಬರುತ್ತೆ, ಯಾರ್ದೋ ಕೈ ಬರುತ್ತೆ, ಯಾರ್ದೋ ಕಾಲು ಬರ್ತಾ ಇದೆ ತೇಲ್ಕೊಂಡು. ಇನ್ನೂರಿಂದ ಮುನ್ನೂರು ಜನ ಎಲ್ಲಿದ್ದಾರೆ ಅಂತ ಗೊತ್ತೇ ಇಲ್ಲ. ಭೂಮಿ ಅಡಿಯಲ್ಲಿದ್ದಾರಾ, ಎಲ್ಲೋ ನೀರಲ್ಲಿ ಹೋಗಿದ್ದಾರಾ ಗೊತ್ತಿಲ್ಲ. ಒಂದು ಹೃದಯ ವಿದ್ರಾವಕ ಘಟನೆಯಲ್ಲಿ ಒಂದೇ ಕುಟುಂಬದ ಇಪ್ಪತ್ತೈದು ಜನ ನಾಪತ್ತೆಯಾಗಿದ್ದಾರೆ. ಇಪ್ಪತ್ತೈದು ಜನ ಅವಶೇಷಗಳ ಅಡಿಯಲ್ಲಿ ಪಾಪ ತಮ್ಮವರನ್ನು ಹುಡುಕ್ತಾ ಇದ್ದಾರೆ, ಕೆಲವರು ನಾಯಿ ಹುಡುಕ್ತಾ ಇದ್ದಾರೆ, ಕೆಲವರು ತಮ್ಮ ತಂಗಿಯನ್ನ, ತಂದೆಯನ್ನ, ಅಕ್ಕನನ್ನ, ತಂಗಿಯನ್ನ ಹುಡುಕ್ತಾನೆ ಇದ್ದಾರೆ. ಆರು ಸಾವಿರಕ್ಕೂ ಹೆಚ್ಚು ಜನರನ್ನ ಇಲ್ಲಿ ತನಕ ರಕ್ಷಣೆ ಮಾಡಲಾಗಿದೆ, ಅಂದರೆ ಸೇಫ್ ಆಗಿದ್ದವ್ರನ್ನ. ಘೋರ ದುರಂತದಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಕೇರಳ ಸರ್ಕಾರಕ್ಕೆ ನಷ್ಟ ಉಂಟಾಗಿದೆ. ಅರವತ್ತು ಸಾವಿರ ಕೋಟಿ ರೂಪಾಯಿ. ಹಾಗಿದ್ರೆ ಬಿ ಜೆ ಪಿಯವರಿಗೆ ವಿಜೇಂದ್ರ ಅವರನ್ನು ಕಂಡ್ರೆ ಆಗ್ತಾ ಇಲ್ವಾ? ವಿಜೇಂದ್ರ ವಿಲನ್ ಆದ್ರ? ನೋಡಿ, ಆಲ್ರೆಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ನಾವು ಬರೋದಿಲ್ಲ ಅಂತ ಹೇಳಿದ್ದಾರೆ. ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ನಡೆಗೆ ಅಪಸ್ವರ ಕೇಳಿ ಬರ್ತಾ ಇದೆ. ಯಾಕೆ? ಜೆ ಡಿ ಎಸ್ ನಾಯಕರದಲ್ಲೇ ಮೊದಲಿಗೆ ವಿರೋಧ ಒಂದು. ಜೆ ಡಿ ಎಸ್ ಅಷ್ಟೇ ಅಲ್ಲ, ಬಿ ಜೆ ಪಿಯ ಪ್ರಮುಖ ನಾಯಕರಿಂದ ಕೂಡ ವಿರೋಧ ವ್ಯಕ್ತಪಡ್ತಾ ಇದೆ. ಅದರಲ್ಲೂ ಬಿ ಜೆ ಪಿ ಒಕ್ಕಲಿಗ ನಾಯಕರಿಂದ ಅತೃಪ್ತಿ. ತಾತ್ಕಾಲಿಕವಾಗಿ ಪಾದಯಾತ್ರೆ ಮುಂದೂಡಲು ಪಟ್ಟು ಬೇಡ ಅಂತ. ಯಾಕಂದರೆ ಒಟ್ಟಾರೆಯಾಗಿ ವಿಜೇಂದ್ರ ಇಮೇಜ್ಗೆ ಪೆಟ್ಟು ಬೀಳಬೇಕು ಅನ್ನೋ ಕಾರಣಕ್ಕಾಗಿ. ಎಚ್ ಡಿ ಕೆಗಿಂತ ಬಿ ಜೆ ಪಿಯವರದ್ದೇ ವಿಜೇಂದ್ರಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಯಾಕಂದರೆ ಸಿ ಟಿ ರವಿ ಇರ್ಬೋದು, ಸುನಿಲ್ ಕುಮಾರ್ ಇರ್ಬೋದು, ಅಥವಾ ಅಶ್ವಥ್ ನಾರಾಯಣ್ ಇರ್ಬೋದು, ಅಶೋಕ್, ಇವರು ಯಾರು ಕೂಡ ಪಾದಯಾತ್ರೆ ಮಾಡೋಕ್ಕೆ ಮನಸ್ಸಿಲ್ಲ. ಯಾಕಂದರೆ ಪಾದಯಾತ್ರೆ ಮಾಡಿದರೆ ಯಾಕೆ ಕ್ರೆಡಿಟ್ ಕೊಡಬೇಕು ವಿಜೇಂದ್ರಗೆ ಅಂತ. ಪಾದಯಾತ್ರೆ ಒಕ್ಕಲಿಗ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಸಾಗ್ತಾ ಇದೆ, ಪಾದಯಾತ್ರೆ ಕ್ರೆಡಿಟ್ ವಿಜೇಂದ್ರಗೆ ಹೋಗುತ್ತೆ, ಇದು ಯಾರಿಗೂ ಬೇಕಾಗಿಲ್ಲ, ಈವನ್ ಕುಮಾರಸ್ವಾಮಿಗೂ ಬೇಕಾಗಿಲ್ಲ. ಆಗ ಒಕ್ಕಲಿಗ ನಾಯಕತ್ವಕ್ಕೆ ಧಕ್ಕೆ ಉಂಟಾಗೋದು ಪಕ್ಕಾ. ತನ್ನ cadre, J D S cadre ಇಟ್ಕೊಂಡು ನಾನು ಯಾಕೆ ಇವರನ್ನು ಹೆಗಲ ಮೇಲೆ ಹೊತ್ತು ಮೆರೆಸಲಿ ಅಂತೇಳಿ ಕುಮಾರಸ್ವಾಮಿ ಅವರಿಗೆ ಯಾರಾದರೂ ಕಿವಿ ಚುಚ್ಚಿದ್ರ? ಇನ್ನು ಅನೇಕ ಬಿ ಜೆ ಪಿ ನಾಯಕರಿಗೆ ಮನಸ್ಸಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಏ ನಾ ಬರಲ್ಲ, ರಮೇಶ್ ಜಾರ ಏ ನಾಯಕರೇ ಅಲ್ಲ ನಾವು ಒಪ್ಪೋದಿಲ್ಲ ಅಂತ. ಆಮೇಲೆ ಈ ಯಾತ್ರೆ ಆಯೋಜನೆಗೂ ಮುನ್ನ ಒಂದು ಚರ್ಚೆನೇ ಆಗಲಿಲ್ಲ. ನೋಡಿ, ಸಾಧಾರಣವಾಗಿ ಬಿ ಜೆ ಪಿ ಆಂತರಿಕ ವಲಯದಲ್ಲಿ ಇದರ ಬಗ್ಗೆ ಚರ್ಚೆ ಆಗಿಲ್ಲ. ಪದಾಧಿಕಾರಿಗಳ ಸಭೆಯಲ್ಲಿ ಮೀಟಿಂಗ್ ಆಗಬೇಕಾಗಿತ್ತು, ಆಗಿಲ್ಲ. ಕೋರ್ ಕಮಿಟಿ ಸಭೆಯಲ್ಲಿ ಮೀಟಿಂಗ್ ಆಗಬೇಕಾಗಿತ್ತು, ಆಗಲಿಲ್ಲ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮೀಟಿಂಗ್ ಆಗಬೇಕಾಗಿತ್ತು, ಆಗಲಿಲ್ಲ. ಯಾವಾಗ ಪಾದಯಾತ್ರೆ ಅಂತ ಡಿಸೈಡ್ ಆಗಿದ್ದು? ಸದನವನ್ನು ಅಚಾನಕ್ಕಾಗಿ ಒಂದು ದಿನ ಮೊದಲೇ ಮೊಟಕುಗೊಳಿಸಿದಾಗ ಅಲ್ಲಿ ಬಿ ಜೆ ಪಿ ವಿರೋಧ ಪಕ್ಷಗಳಿಗೆ ಒಂದು ಆಫೀಸ್ ಕೊಡ್ತಾರೆ, ಒಂದು ಸಣ್ಣ ಆಫೀಸ್. ಆ ಆಫೀಸಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕೆಲವರು ನಾಯಕರು ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ. ಸಣ್ಣ ರೂಮ್ ಅದು. ಅವತ್ತೇ ಯಾರಿಗೂ ಮನಸ್ಸಿರಲಿಲ್ಲ. ಆಮೇಲೆ ಉಸ್ತುವಾರಿ ಯಾರು ಅದರದ್ದು? ಪ್ರೀತಮ್ ಗೌಡ. ಪ್ರೀತಮ್ ಗೌಡ ಬಂದರೆ ಒಪ್ಕೋತಾರ? ಹಾಗಂತ ಮೊನ್ನೆ ಸಂಡೇ ಇವರೆಲ್ಲ ಕೂತೊಂದು ಮೀಟಿಂಗ್ ಮಾಡಿದರು ಇವರೆಲ್ಲ ಕೂತೊಂದು ಮೀಟಿಂಗ್ ಮಾಡಿದರು. ಆದರೂ ಅಲ್ಲೂ ಕೂಡ ಕೆಲವು ಅಪಸ್ವರ ಇತ್ತು. ಆದರೂ ಪಕ್ಷದ ವಿರುದ್ಧ ಹೋಗ್ತಾ ಇದ್ದೀವಿ, ಒಂದು ಆಡಳಿತ ಪಕ್ಷದ ವಿರುದ್ಧ ಜೊತೆಯಾಗಿ ಹೋಗೋಣ ಅನ್ನುವಂಥದ್ದು. ಒಕ್ಕಲಿಗ ನಾಯಕರನ್ನ ಒಂದು ಮಾತು ಕೇಳಿಲ್ವಂತೆ ವಿಜಯೇಂದ್ರ. ಒಕ್ಕಲಿಗ ನಾಯಕ ಯಾರು? ಅಶೋಕು ಅಥವಾ ಅಶ್ವಥ್ ನಾರಾಯಣ್ ಅಥವಾ ಸಿ ಪಿ ಯೋಗೇಶ್ ಕೇಳಿಲ್ಲ ಅಂತ. ಇನ್ನು ಕುಮಾರಸ್ವಾಮಿ ವಿರೋಧ ಯಾಕೆ ಮಾಡ್ತಾ ಇದ್ದಾರೆ? ಇದಕ್ಕೂ ಹಲವು ಕಾರಣಗಳಿವೆ. ಕುಮಾರಸ್ವಾಮಿಗೆ ಕಾಡ್ತಾ ಇದೆ ಅನಾರೋಗ್ಯ ಒಂದು ಕಡೆ, ಏನು ಸಂಸತ್ ಅಧಿವೇಶನದಲ್ಲೂ ಎಚ್ ಡಿ ಕೆ ಭಾಗಿಯಾಗಬೇಕು, ಆಮೇಲೆ ಎಚ್ ಡಿ ಕೆ ಇಲ್ಲದೆ ಪಾದಯಾತ್ರೆ ಮಾಡಿದರೆ ಏನು ಫಲ? ಅದೇ ಕಾರಣಕ್ಕೆ ಪಾದಯಾತ್ರೆ ಮುಂದೂಡಿಕೆ ಆಗಬಹುದು ಅನ್ನುವಂಥ ಒಂದು ಡೌಟ್ ಬರ್ತಾ ಇದೆ. ಆದರೆ ಈಗಿನ ಮಾಹಿತಿ ಪ್ರಕಾರ ಓಕೆ, ಪಾದಯಾತ್ರೆ ಮಾಡೋಣ ಅಂತ ಇದೆ. ಬಹುಶಃ ಪ್ರೀತಮ್ ಗೌಡ ಅವರನ್ನು ಎಲ್ಲ ಬ್ಯಾನರ್ ಬಂಟಿಂಗ್ಸ್ಗಳಿಂದ ಸರಿಸ್ತಾರೆ, ಬಹುಶಃ ಇದು ನಡೀಬಹುದು. ಹಾಗಂತ ವಿಜಯೇಂದ್ರ ಸುಮ್ಮನೆ ಕೂತಿಲ್ಲ, ಪಟ್ಟು ಬಿಡದ ವಿಜಯೇಂದ್ರ. ಜೆ ಡಿ ಎಸ್ ಜೊತೆ ರಾಜ್ಯ ಬಿ ಜೆ ಪಿ ನಾಯಕರ ವಿರೋಧ, ಆದರೂ ಪಟ್ಟು ಬಿಡ್ತಾ ಇಲ್ಲ ಬಿ ವೈ ವಿಜಯೇಂದ್ರ. ಎಷ್ಟಾದರೂ ಯಡಿಯೂರಪ್ಪನವರ ಮಗ. ಇಂದು ನಾಳೆ ಮಳೆ ಪೀಡಿತ ಪ್ರದೇಶಗಳಿಗೆ ಹೋಗಬೇಕಿತ್ತು. ಬಿ ಜೆ ಪಿ ಒಂದು ತಂಡವನ್ನೇ ರಚಿಸಿದ್ರು ವಿಜಯೇಂದ್ರ. ಆದರೆ ಎಲ್ಲ ಕಾರ್ಯಕ್ರಮ ಬಿಟ್ಟು ದೆಹಲಿಗೆ ಹಾರಿದ್ದಾರೆ ವಿಜಯೇಂದ್ರ. ಇಂದು ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ ವಿಜಯೇಂದ್ರ. ಮೊದಮೊದಲು ಕೈಪಡೆ ಹಗರಣ ಪಟ್ಟಿ ಕೊಟ್ಟರಂತೆ ವಿಜಯೇಂದ್ರ, ನಂತರ ಹೊಸದೊಂದು ಬೇಡಿಕೆ ಇಟ್ಟಿದ್ದಾರೆ ವಿಜಯೇಂದ್ರ. ಏನದು? ಪಾದಯಾತ್ರೆ ಸಮಾರೋಪ ಸಮಾರಂಭಕ್ಕೆ ಆಹ್ವಾನ ಕೊಡ್ತಾರೆ, ನೀವು ಬನ್ನಿ ಅಮಿತ್ ಶಾ ಅವರಿಗೆ. ಅಮಿತ್ ಶಾ ಬರಲೇಬೇಕು ಅಂತೇಳಿ ವಿಜಯೇಂದ್ರ ಮನವಿ ಮಾಡ್ತಾರೆ. ಅರ್ಥಾತ್ ಯಾರ ಬೆದರಿಕೆಗೂ ವಿಜಯೇಂದ್ರ ಬಗ್ಗಿಲ್ಲ. ಅಂದರೆ ಒಂದು ಕಡೆ ಯತ್ನಾಳ್, ರಮೇಶ್ ಜಾರಕಿಹೊಳಿ ಬಗ್ಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನುವಂಥ ಅನುಮಾನಗಳು ಕಾಡ್ತಾ ಇದೆ. ನೋಡೋಣ ಒಂದು ಕಡೆ ಏನಾಗುತ್ತೆ ಅಂತೇಳಿ. ಒಂದು ಕಡೆ ಕುಮಾರಸ್ವಾಮಿ, ಒಂದು ಕಡೆ ವಿಜಯೇಂದ್ರ, ಒಂದು ಕಡೆ ರೆಬೆಲ್ಸ್. ಓಕೆ.